ಸರ್ ಇವತ್ತು ಪ್ರತಿಭಟನೆ ಇಡೀ ದೇಶಕ್ಕೆ ಗೊತ್ತಿರುವಂಥ ವಿಚಾರ ಜನ್ ಜುಲೈ ಜೂನ್ ಎಂಟನೇ ತಾರೀಕು ಚಿತ್ರದುರ್ಗದಿಂದ ಮಲ್ಲಿಕಾರ್ಜುನ ಸ್ವಾಮಿಯವ್ರನ್ನ ಸಾರಿ ರೇಣುಕಾ ಸ್ವಾಮಿಯವ್ರನ್ನ ದರ್ಶನ್ ಗುಂಡಾಗಳು ದರ್ಶನ್ ಮೇರೆಗೆಗೆ ಫೋನ್ ಟ್ರಾಪ್ ಮುಖಾಂತರ ಹೆಣ್ಮಕ್ಳ ಕಲ್ಲಿ ಫೋನ್ ಮಾಡಿಸಿ ಕರ್ಕಂಡು ಬಂದು ಎಂಟನೇ ತಾರೀಕು ಕರ್ಕೊಂಡು ಬಂದು ಹತ್ತನೇ ತಾರೀಕು ಪಟ್ಟಣಗೇರಿ ಜಯಣ್ಣನವರ ಪಾರ್ಕಿಂಗ್ ಶೆಡ್ನಲ್ಲಿ ಅಮಾನುಷಿಯ ಕೃತ್ಯವೆಸಗಿ ಸ್ಟಾರ್ಟಿಂಗ್ ದರ್ಶನ್ನೇ ಪೂಜೆ ಮಾಡಿರೋದು ಕಪಾಳ ಕೊಡ್ದು ಸಿಗ್ರೇಟಲ್ಲಿ ಸುಟ್ಟು ಬೆಲ್ಟ್ ಬಿಚ್ಚ್ಕೊಂಡು ಕೊಟ್ಟು ಹೊಡೆದು ಮರ್ಮಾಂಗಕ್ಕೆ ಒದ್ದಿ ಇವತ್ತು ನಾವೇನು ಆರೂವರೆ ಕೋಟಿ ಜನತೆ ಇವನ್ನ ಚಾಲೆಂಜಿಂಗ್ ಸ್ಟಾರ್ ಅಂತೇಳಿ ಬೆಳೆಸಿದ್ವಿ ನಮ್ಮ ಭಿಕ್ಷೆಯಿಂದ ಇವನ್ನ ಆರೂವರೆ ಕೋಟಿ ಜನ ಕನ್ನಡದ ಜನತೆ ನಾವು ಹೋಗಿ ಸಿನಿಮಾ ನೋಡಿ ನಾವು ಹೋಗಿ ಸಿನಿಮಾ ನೋಡಿ ನಾವು ಕೊಟ್ಟಂಥ ಭಿಕ್ಷೆಲಿ ಇವನೇನು ಹೀರೋ ಅಂತ ಮಾಡಿದ್ದು ಇವತ್ತು ನಾನು ಹೀರೋ ಅಲ್ಲ ನಾನು ಖಳನಾಯಕ ಅಂತೇಳಿ ಇವತ್ತು ಸಾಬೀತುಪಡಿಸ್ಕೊಂಡವ್ರೆ ಇಡೀ ರಾಜ್ಯ ಅಲ್ಲ ಇಡೀ ದೇಶದಿಂದ ಇಂಟರ್ನ್ಯಾಷನಲ್ ದೇಶದಿಂದ ಇವನಿಗೆ ಬ್ಯಾಡ್ ಒಪಿನಿಯನ್ ಬಂದಿದೆ ಜೊತೆಗೆ ನಾವು ಯಾಕೆ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಇವತ್ತು ನಿನ್ನೆ ದಾವಣಗೆರೆ ಚಿತ್ರದುರ್ಗದಲ್ಲಿ ಮಾಡಿದ್ದಾರೆ ಸತ್ತ ಜಿಲ್ಲೆಯವರು ಮಾಡಿದ್ದಾರೆ ಆದರೆ ಯಾಕೆ ನಾವು ಈ ನಮ್ಮ ಜಿಲ್ಲೆಯಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ ಅಂತಂದರೆ ಇಲ್ಲಿ ಕೆಲವು ರಾಜಕಾರಣಿಗಳು ಒಬ್ಬ ಕೊಲೆಗಡ ಕರ್ಕೊಬಂದು ಕ್ಯಾನ್ವಾಸ್ ಮಾಡಿಸಿ ಇಲ್ಲ ಯುವಕರುಗಳಿಗೆ ಮಂಕ ಬೂದಿ ಇವನ ದುಷ್ಟ ದುಷ್ಟತನ ತೃಷನ ಪರಿಚಯ ಮಾಡಿಕೊಡ್ತಿದ್ದ ಈಗಾಗಲೇ ತಮಗೆಲ್ಲ ಗೊತ್ತಿದೆ ಇವನ್ ಇವ್ ಇಂದೇನು ಅಂತ ಇದೊಂದೇ ಫಸ್ಟ್ ಎಫ್ ಐ ಆರ್ ಅಲ್ಲ ಇವ್ರಿಗೆ ಹತ್ತಾರು ಎಫ್ ಐ ಆರ್ಗಳಾಗಿದೆ ಯಾವಾಗ ಒಬ್ಬ ರೈತನ ಮಗನಿಗೆ ಇರಪ್ಪ ಯಾರಾರೊಬ್ಬ ರೈತನ ಮಗನಿಗೆ ಒಬ್ಬ ಸಣ್ಣ ಪಬ್ಲಿಕ್ಗೆ ಒಂದು ಎಫ್ ಐ ಆರ್ ಆದರೆ ಪೊಲೀಸ್ ಸ್ಟೇಷನ್ಗಳಿಗೆ ರೌಡಿ ಶೀಟ್ ತೆರೀತಾರೆ ಇವ್ರಿಗೆ ಹತ್ತು ಹಲವಾರು ಪ್ರಕರಣಗಳಾದ್ರೂ ಇನ್ನೂ ಯಾಕೆ ರೌಡಿ ಶೀಟ್ರ್ ಓಪನ್ ಮಾಡಿಲ್ಲ ಇವರಿಂದ ಯಾರವ್ರೆ ಇವರಿಂದ ಯಾರವ್ರೆ ಯಾವ ಕಾಣದ ಕೈಗಳ ಕೆಲಸ ಮಾಡ್ತೈತೆ ಇಲ್ಲಿ ತನಕ ಯಾಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವನ್ ಮೇಲೆ ಸ್ಟೆಪ್ ತಗೊಳ್ಳಿಲ್ಲ ಒಂದಲ್ಲ ಹತ್ತು ಬಾರಿ ಎಫ್ಐ ಆಗಿದೆ ಇದು ಸರಿ ಈಗ ಮೊನ್ನೆ ಅರಣ್ಯದಲ್ಲಿ ಅರಣ್ಯಕ್ಕೆನ ಇವ್ರು ಮಾಡಿ ರಾಯಭಾರಿ ಮಾಡಿದ್ರಲ್ಲ ಇವ್ರಿಗೆ ಯಾವ ಯೋಗ್ಯತೆ ಇರೋದಕ್ಕೆ ಮಾಡಿದ್ದಾರೆ ಅರಣ್ಯಕ್ಕೆ ಇವ್ರನ್ನ ಎಷ್ಟು ಲಕ್ಷ ಎಕ್ಟೇರ್ ಅರಣ್ಯ ಪ್ರದೇಶ ಇದೆ ಇವ್ರಿಗೆ ವನ್ಯಜೀವಿಗಳನ್ನ ಎಷ್ಟು ಎಷ್ಟು ಪಾಲಿಶನ ಸಾಕಿದರೆ ಏನು ಸಾಲು ಮಕ್ಕಳು ತಿಮ್ಮಕ್ಕನ ಇವನಿಗೆ ವನ್ಯಜೀವಿ ಅರಣ್ಯಕ್ಕೆ ರಾಯಭಾರಿ ಮಾಡಿದ್ದಕ್ಕೆ ಸರ್ ಈ ಇವ್ರಿಗೆ ಈ ದರ್ಶನ್ಗೆ ಯಾವ ಪ್ರಭಾವಿಗಳಲ್ಲ ಇನ್ನೆರಡು ದಿನದಲ್ಲಿ ಏನಾಗುತ್ತೆ ನೋಡ್ಕೊಂಡು ಸಿ ಬಿ ಐಗೆ ಮೋದಿಯವ್ರನ್ನ ಮತ್ತು ಕೇಂದ್ರದ ಗೃಹ ಮಂತ್ರಿಗಳನ್ನ ಭೇಟಿ ಮಾಡಿ ಸಿ ಬಿ ಐ ತನಿಖೆ ಆಗಬೇಕು ಇಲ್ಲಿ ನಮ್ಮ ಈ ಇದ್ರ ಈಗ ಪರಮೇಶ್ವರ್ ಹೇಳಿದ್ದಾರೆ ದರ್ಶನ್ಗೂ ಒಂದೇ ಎಫ್ ಐ ಆರ್ ಜಿ ಪರಮೇಶ್ವರ್ಗೂ ಒಂದೇ ಎಫ್ ಐ ಆರು ಎಲ್ಲರಿಗೂ ಒಂದೇ ಕಾನೂನು ಅಂತ ಹೇಳಿದ್ದಾರೆ ಇವತ್ತು ಇಲ್ಲಿ ಗಂಟೂ ರಾಜ್ಯ ಸರ್ಕಾರ ಕ್ರಮವಾಗಿ ನಡ್ಕೋತಾ ಇದೆ ಈ ಕೂಡಲೇ ಇದಕ್ಕೇನಾರ ಇದಕ್ಕೇನಾರ ಕೂಡಲೇ ಸ್ಟೆಪ್ ತಗೊಂಡು ಇವ್ರಿಗೆ ರೌಡಿ ಶೀಟ್ ಓಪನ್ ಮಾಡಿ ಈಗ ಅವ್ರ ಜೊತೆ ಕೊಲೆ ಮಾಡೋರಲ್ಲ ಕೊಲೆಗಡ್ಕರು ಯಾರವರು ರೋಡಲ್ಲಿ ಅಮಾಯಕರನ್ನ ಲೋನ್ ಕಟ್ತಾರ ಬರುವಂತರ ಹಿಡ್ಕೊಂಡು ಅಡ್ಡ ಹಾಕೊಂಡು ಯಾರಿಗಾಕೊಂಡು ಅವ್ರು ಕಿತ್ಕೋ ಕೊಟ್ಟಂತ ಗಾಡಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಮಿಷನ್ ತಗೊಂಡು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಕಮಿಷನ್ ತಗೊಂಡು ರೌಡಿಗಳನ್ನ ಬುಟ್ಟಿ ಈಗ ಜಯಂಡರ್ ಶೆಡ್ ಅಲ್ಲಿ ಯಾರು ಸಮಾಜ ಸೇವಕರು ಹೊಡೆದಿಲ್ಲ ಇವ್ರನ್ನ ರೌಡಿ ಶೀಟ್ಗಳೇ ಹೊಡೆದಿರೋದು ರೋಡ್ ರೋಡಲ್ಲಿ ಸಿಗ್ನಲ್ಗಳಲ್ಲಿ ಹಾಸ್ಪಿಟ್ಲಿಗೆ ಹೋಗೋಂಥ ಬಡವರು ಅಂತಾರ ಲೋನ್ ಹಿಡ್ಕೊಂಡು ಹೋಗಿ ಹೊಡೆದು ಕಿತ್ಕೊಂಡು ಹಾಕ್ತಾರಲ್ಲ ಇವರೇ ಮಾಡಿರೋದು ಸರ್ ನಮ್ಮ ಬೇಡಿಕೆ ಇಲ್ಲ ಸರ್ ದರ್ಶನ್ ಆ್ಯಂಡ್ ಪವಿತ್ರ ಗೌಡ ಆ ಟೀಮ್ಗೆ ಗಲ್ಲು ಶಿಕ್ಷೆ ಆಗಬೇಕು ಈ ದೇಶದಲ್ಲಿ ಒಂದು ಮಾದರಿ ಕಾನೂನನ್ನ ತರಬೇಕು ಹೈಕೋರ್ಟ್ ಇರ್ಬೋದು ಸುಪ್ರೀಂ ಕೋರ್ಟ್ ಇರ್ಬೋದು ಈಗ ರಾಜ್ಯ ಸರ್ಕಾರ ಇವತ್ತು ತಗೊಂಡು ಆಡಳಿತ ಮಾಡ್ತಾ ಇದ್ದೇನ ನೀಟಾಗಿ ತನಿಖೆ ಮಾಡ್ತಾ ಇದ್ದಾರೆ ನಮಗೆ ಸಂತೋಷ ಪೊಲೀಸ್ ಬೆಂಗಳೂರು ಪೊಲೀಸ್ ಕಮಿಷನರ್ ಅವ್ರ ಮೇಲೆ ನಮಗೆ ಗೌರವ ಇದೆ ತುಂಬ ಗೌರಿತ್ವವಾಗಿ ಇದ್ದಾರೆ ಎಲ್ಲರಿಗೂ ಒಂದೇ ಕಾನೂನು ಅಂತ ಮಾಡ್ತಾ ಇದ್ದಾರೆ ಇದೇ ರೀತಿ ಮಾಡಬೇಕು ಇಲ್ಲ ರಾಜ್ಯ ಸರ್ಕಾರದಲ್ಲಿ ಕಾಲ ಆಗಿಲ್ಲ ಅಂತಂದರೆ ಏನೋ ಪ್ರಭಾವಿ ಏನಾರ ಮಾಡಿದು ಮತ್ತು ನಮಗೆ ಕ್ಯಾನ್ವಾಸ್ ಬರಕ್ಕಿಲ್ಲ ಇಪ್ಪತ್ತೆಂಟರ ಚುನಾವಣೆಗೆ ಈಗ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ಗೆ ಕ್ಯಾನ್ವಾಸ್ಗೆ ಬರೀಕಿಲ್ಲ ನಾವೇನು ಮಾಡಿ ಕೈ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಸಿ ಬಿ ಐಗೆ ಒಪ್ಪಿಸ್ಬೇಕು ಅಂತ ನಮ್ಮ ಈ ಒಂದು ಸಭೆಯ ಪ್ರತಿಭಟನೆಯ ಉದ್ದೇಶ ಸರ್ ದರ್ಶನ್ ಕ್ಯಾನ್ವಾಸ್ಗೆ ಬಂದರೆ ಈ ರಾಜ್ಯದ ಜನ ಯಾವ್ಯಾವ ಜಿಲ್ಲೆ ಕ್ಯಾನ್ವಾಸ್ಗೆ ಬರ್ತಾರೆ ಯಾವ್ಯಾವ ತಾಲೂಕ್ ಕ್ಯಾನಸ್ಗೆ ಬರ್ತಾರೆ ಆ ತಾಲೂಕು ಆ ಜಿಲ್ಲೆಯಲ್ಲಿ ಪಾಠ ಕಲಿಸೋದಿಕ್ಕೆ ಈಗಾಗಲೇ ಯಾವಾಗ ದರ್ಶನ್ ಅಪ್ತು ಸಿಯಾಖಂಡ್ ಬಾಯ್ಬಿಟ್ರು ಅವತ್ತಿಂದ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕ್ಷಣಗಳನ್ನೇ ಸ್ಟಾರ್ಟ್ ಆಗಿದೆ ಎಲ್ಲಿ ಬರ್ತಾನೆ ಅಂತ ಇದು ಬಾಂಧವ್ಯಗಳ ಬೆಸುಗೆ